Hello everyone, ನಮಸ್ತೆ, welcome back to Shreyanvi's World. ನಾವಿವತ್ತು ಹೋಗ್ತಾ ಇರೋದು ಮೈಸೂರಿಂದ ಮ್ಯಾಂಗ್ಳೂರ್ಗೆ. ನಾವು ಮ್ಯಾಂಗ್ಳೂರಲ್ಲಿ ತುಂಬಾ ಫೇಮಸ್ ಆಗಿರೋ ಮೂರು ದೇವಸ್ಥಾನಕ್ಕೆ ಹೋಗಿದ್ವಿ. ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನ, ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ ಮತ್ತು ವೆಂಕಟರಮಣ ದೇವಸ್ಥಾನ. ಈ ಮೂರು ದೇವಸ್ಥಾನ ತುಂಬಾ ಫೇಮಸ್ ಆಗಿದ್ದು, ಇದು ಬಸ್ ಸ್ಟ್ಯಾಂಡಿಂದ ಹೆಚ್ಚು ಕಮ್ಮಿ ಒಂದು 2-2.5 ಕಿಲೋಮೀಟರ್ ಒಳಗಡೆನೇ ಇದೆ. ನಾವು ಮೊದಲು ಹೋಗಿದ್ದು ಕದ್ರಿ ಕ್ಷೇತ್ರ, ಅಂದರೆ ಧರ್ಮಸ್ಥಳದ ಮೂಲ ಕ್ಷೇತ್ರ ಅಂತಾನೆ ಹೇಳ್ತಾರೆ. ಶ್ರೀ ಮಂಜುನಾಥೇಶ್ವರ ಈ ದೇವಸ್ಥಾನ 10-11ನೇ ಶತಮಾನದ ದೇವಸ್ಥಾನವಾಗಿದೆ. ಪರಶುರಾಮರ ತಪಸ್ಸಿಗೆ ಮಣಿದು ಭಗವಾನ್ ಶಿವನು ಪಾರ್ವತಿಯೊಂದಿಗೆ ಮಂಜುನಾಥನಾಗಿ ಕದ್ರಿಯಲ್ಲಿ ನೆಲೆಸಿದರು ಎಂದು ಹೇಳಲಾಗುತ್ತದೆ. ನಾವು ದೇವಸ್ಥಾನದ ಒಳಗಡೆ ಹೋದ ತಕ್ಷಣವೇ ಒಂದು ವಿಶೇಷನ ನೋಡ್ಬೋದು. ಶ್ರೀ ಮಂಜುನಾಥೇಶ್ವರನ ದೇವಸ್ಥಾನದ ದಕ್ಷಿಣದ ಬಾಗಿಲು ಯಾವಾಗಲೂ ಮುಚ್ಚಿರುತ್ತೆ. ಇದಕ್ಕೆ ಒಂದು ಚಿಕ್ಕ ಇತಿಹಾಸ ಇದೆ. ಕುದ್ರೋಳಿಯಲ್ಲಿರುವ ಭಗವತಿ ದೇವಿ ಒಮ್ಮೆ ಕದ್ರಿಗೆ ಬಂದು ಶಿವನಿಗೆ ತಾನು ಉಳಿದುಕೊಳ್ಳಲು ಸ್ವಲ್ಪ ಸ್ಥಳವನ್ನು ಕೊಡು ಎಂದು ಕೇಳಿದಾಗ ಶಿವ ಪರಮಾತ್ಮನು ಭಗವತಿ ದೇವಿಗೆ ಕುದ್ರೋಳಿಯನ್ನು ತೋರಿಸಿ ನೀನು ಇಲ್ಲಿ ನೆಲೆಸಬಹುದು ಎಂದು ಹೇಳುತ್ತಾರೆ. ಭಗವತಿ ದೇವಿಯು ಆಯಿತು ಎಂದು ಅಲ್ಲಿಂದ ಹೊರಡುವಾಗ ಶಿವ ಪರಮಾತ್ಮನು ಮತ್ತೆ ಯಾವಾಗ ಬರುತ್ತೀಯಾ ಎಂದು ಕೇಳುತ್ತಾರೆ. ಆಗ ಭಗವತಿ ದೇವಿಯು ತನ್ನ ಕ್ಷೇತ್ರವನ್ನು ಕಟ್ಟಿದ ನಂತರ ಪರಿವಾರ ಸಮೇತವಾಗಿ ಬರುತ್ತೇನೆ ಎಂದು ಹೇಳುತ್ತಾರೆ. ಆಗ ಶಿವ ಪರಮಾತ್ಮನು ನಿನಗಾಗಿ ಈ ದಕ್ಷಿಣದ ಬಾಗಿಲನ್ನು ಮೀಸಲಿಡುತ್ತೇನೆ ಎಂದು ಮಾತು ಕೊಡುತ್ತಾರೆ. ಈ ಒಂದು ಕಾರಣದಿಂದ ಆ ಬಾಗಿಲಲ್ಲಿ ಬೇರೆ ಯಾರೂ ಓಡಾಡಬಾರದು ಎಂದು ಯಾವಾಗಲೂ ಈ ಬಾಗಿಲು ಮುಚ್ಚಿರುತ್ತಾರೆ. ಈ ದೇವಸ್ಥಾನದ ಒಳಗಡೆ ಮಹಾಗಣಪತಿಯ ದೇವಸ್ಥಾನ ಕೂಡ ಇದೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷ ಏನಂದರೆ ಇಲ್ಲಿ 7 ಪುಟ್ಟ ಕೆರೆಗಳಿದೆ. ಈ ಕದ್ರಿ ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿದ್ರೆ ಕಷ್ಟಗಳು ದೂರ ಆಗುತ್ತೆ, ಜೀವನ ಪಾವನವಾಗುತ್ತದೆ ಎಂಬ ಪ್ರತೀತಿ ಈ ಕದ್ರಿ ಕ್ಷೇತ್ರಕ್ಕಿದೆ. ಈ 7 ಪುಟ್ಟ ಕೆರೆಗಳಲ್ಲಿ ತೀರ್ಥ ಸ್ನಾನನ ಮಾಡಿ ಗೋಮುಖ ಗಣಪತಿಯ ದೇವಸ್ಥಾನದಲ್ಲಿ ಬರೋ ಭಗೀರಥಿ ನೀರನ್ನು ತಗೊಂಡು ಅಲ್ಲೇ ಅಭಿಷೇಕ ಮಾಡಿದ ನಂತರ ಮಂಜುನಾಥನ ದರ್ಶನ ನಾಶ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಇಲ್ಲಿ ನಂಬಲಾಗುತ್ತೆ.
ಪಾಪ
ದೇವಸ್ಥಾನದ ಒಳಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ, ಸೊ ಹಾಗಾಗಿ ನಾನು ಫೋಟೋ ವಿಡಿಯೋ ಅಲ್ಲಿ ಮಾಡಿಲ್ಲ. ಶ್ರೀ ಮಂಜುನಾಥೇಶ್ವರನ ದರ್ಶನ ಮಾಡಿಕೊಂಡು ಆಚೆ ಬಂದ ತಕ್ಷಣ ಎದುರುಗಡೆನೇ ಇರೋ ಮೆಟ್ಲುಗಳನ್ನ ಹತ್ಕೊಂಡು ಮೇಲ್ಗಡೆ ಹೋದರೆ ಅಲ್ಲಿ ಭಜರಂಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಆಚೆ ಬಂದ ತಕ್ಷಣನೇ ಎದುರುಗಡೆನೆ ಎತ್ತರದ ಮೂರ್ತಿ ಕೂಡ ಆಂಜನೇಯ ಸ್ವಾಮಿದು ಇದೆ. ಆಂಜನೇಯ ಸ್ವಾಮಿಯ ದರ್ಶನನ ಮುಗಿಸ್ಕೊಂಡು ಒಂದಷ್ಟು ಮೆಟ್ಟಿಲುಗಳನ್ನ ಹತ್ಕೊಂಡು ಮೇಲೆ ಹೋದರೆ ಅವತ್ತು ನಾವು ಆ ದಿನ ಮಂಗಳೂರಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋಷ್ಟು ಖುಷಿ ಆಯಿತು. ಯಾಕಂದರೆ ಅಲ್ಲಿ ಕೋಲ ನಡೀತಾ ಇತ್ತು. ಕೋಲ ಅಂದರೆ ದೈವಾರಾಧನೆ. ತುಳುನಾಡಲ್ಲಿ ಕೋಲ ಅತ್ಯಂತ ಜನಪ್ರಿಯ ಮತ್ತು ಪುರಾತನ ಸಾಂಸ್ಕೃತಿಕ ಆಚರಣೆ.
ಕೋಲ ಅಂದ್ರೇ ದೈವದ ಆರಾಧನೆ. ದೈವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಕೋಲದ ವಿಡಿಯೋ ಮುಂದೆ ತುಂಬಾ ಚೆನ್ನಾಗಿದೆ, ನೃತ್ಯ ಕೂಡ ತುಂಬ ಚೆನ್ನಾಗಿದೆ, ನೀವು ನೋಡಿ. ಈ ವಿಡಿಯೋದಲ್ಲಿ ಕದ್ರಿ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿದ್ದೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಕುದ್ರೋಳಿ ದೇವಸ್ಥಾನದ ಬಗ್ಗೆ ನಾನು ಹೇಳ್ತೀನಿ. ಮಂಗಳೂರಲ್ಲಿ ದೈವದ ಆರಾಧನೆ ಅಂತೂ ಅತ್ಯದ್ಭುತವಾಗಿದೆ. ನಿಜಕ್ಕೂ ನಾವು ಅದೃಷ್ಟ ಮಾಡಿದ್ದಕ್ಕೆ ಈ ಕೋಲ ನೋಡೋ ಅವಕಾಶ ಸಿಕ್ತು ಅಂತ ನಾನು ಭಾವಿಸ್ತೀನಿ. ಕೋಲಾರಾಧನೆಯ ಆ ಒಂದು ಅದ್ಭುತ ದೃಶ್ಯಗಳನ್ನ ಮುಂದೆ ನೋಡಿ ನಿಜಕ್ಕೂ ನಿಮಗೆಲ್ಲ ತುಂಬ ತುಂಬಾ ಖುಷಿಯಾಗುತ್ತೆ.